ಬುಧವಾರ ಸುರಿದ ಭಾರಿ ಮಳೆಯ ಕಾರಣ ನಂದಿನಿ ನದಿ ತುಂಬಿ ಹರಿತಾ ಇದೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ. ಮುಲ್ಕಿ ತಾಲೂಕಿನ ಅತ್ತೂರು ಜೈಲು ಗಣಪತಿ ಮಂದಿರಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಪುಚ್ಚಾಡಿ ಅಣೆಕಟ್ಟು ಮುಳುಗಡೆಯಾಗಿದೆ. ಮಿತ್ತಬೈಲ್ನ ರಸ್ತೆ ಮುಳುಗಡೆಯಾಗಿದೆ. ಮಿತ್ತಬೈಲ್ ವಿಶ್ವನಾಥ ಪೂಜಾರಿ ಅವರ ಮನೆ ಮುಂಭಾಗದ ತಡೆಗೋಡೆ ಕುಸಿದು ಬಿದ್ದಿದೆ. ನಡುಗೋಡು, ಕೆಲೆಂಜೂರು, ಪಂಜ, ಮಿತ್ತಬೈಲ್, ಏಳಿಂಜೆ, ಪಟ್ಟೆ, ಮಟ್ಟು, ಪಂಜಿನಡ್ಕ ಮತ್ತಿತರ ಕಡೆಗಳಲ್ಲಿ ಕೃಷಿ ಭೂಮಿ ಮುಳುಗಡೆಯಾಗಿದೆ. ಇನ್ನು ಭಾರಿ ಮಳೆಗೆ ಕಟೀಲು ನಂದಿನಿ ನದಿ ತುಂಬಿ ಹರಿತಾ ಇದ್ದು ಅತ್ಯಾಕರ್ಷಕವಾಗಿ ಕಾಣ್ತಾ ಇದೆ. ಕಟೀಲು ದೇವಳ ಸುತ್ತ ಹರಿಯುವ ನಂದಿನಿ ಭೋರ್ಗರೆಯುತ್ತಾ ಹರಿತಾ ಇದ್ದು ನೋಡುಗರನ್ನ ಕೈಬೀಸಿ ಕರೀತಾ ಇದೆ. ದೇವಳಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆಯ ಮೂಲಕ, ಭೋಜನ ಶಾಲೆಗೆ ಹೋಗುವ ಸೇತುವೆಯ ಮೂಲಕ, ರಥ ಬೀದಿಯಲ್ಲಿ ಮತ್ತು ದೇವಳದ ಕುದ್ರುವಿನಲ್ಲಿ ನಂದಿನಿ ಅತ್ಯಾಕರ್ಷಕವಾಗಿ ಕಾಣ್ತಾ ಇದ್ದಾಳೆ.